ಮುದ್ಲಕ್ಷ್ಮಿ ಊಟ ಮಾಡ್ದವ? ಕಣ್ಣವ ಮಾತೆ ಹೋಗಿ ನೀವು ಉಣ್ಣೋಗಿ ಎಲ್ಗ್ ಹೋಗಿದ್ರಿ? ವಾಲ್ತಕ್ ಹೋಗಿದ್ದ ಕಣವ, ವಾಲ್ತಕ್ ಹೋಗಿದ್ದ. ವಾಲ್ತಕ್ಕೆ ಹೋಗಿದ್ರಾ? ಸರಿ ಕಣವ. ಅಲೋ ಹಲೋ ಮಗ, ಏನ್ ಮಾಡ್ತಿದ್ದೀನಿ? ಅಕ್ಕನ ಚೆನ್ನಾಗಿದ್ಯಾಕ? ಹ್ಞೂ ಚೆನ್ನಾಗಿನಿ ಕಣವ, ನೀನ್ ಹೆಂಗಿದ್ದಿ? ಲಲಿತಾ, ಅರುಣ ಎಲ್ಲರೂ ಚೆನ್ನಾಗಿದ್ದಾರವ? ಕಡೆಯಕ್ಕ ಎಲ್ಲ ಚೆನ್ನಾಗವ್ರೆ. ಇನ್ನೇನು ಅಲ್ಲಿ ಬಾವ ನೀನು ಐಗಳು ಚೆನ್ನಾಗಿದಾವ? ಹ್ಞೂ ಎಲ್ಲ ಚೆನ್ನಾಗವ್ರ ಕಣ್ಮಗ. ಅವ ಹಬ್ಬಕ್ಕಲ್ಲ ಇವತ್ತು ಇದ್ದಕ್ಕಿದ್ದಂಗೆ ಇವತ್ತು ಮಾಡಲೇಬೇಕು ಅಂತ ಫಿಕ್ಸ್ ಮಾಡ್ಬಿಟ್ರು. ಬಂದ್ಬಿಡಿ ಸಂಜೆ ಹೊತ್ತಿಗೆ. ಏ ಯಾವ ಹಬ್ಬ ಅಕ್ಕ? ಅಲ್ಲ ಕಣಕ ಮುಂದಾಗಿ ಹೇಳ್ದಾನೆ ಈಗ ಹೇಳ್ತಿದ್ದಿ ಇವತ್ತು ಹಬ್ಬ ಅನ್ಕೊಂಡು. ಅಯ್ಯೋ ಮಗ, ನೆನೆ ಸಾರ್ಕೆ ಹಾಕಿದ್ರು ಇವತ್ತು ಪಟಲ್ದಮ್ಮನ ಹಬ್ಬ ಮಾಡಕ್ಕೆ ಅನ್ಬಿಟ್ಟು. ಅದಕ್ಕೆ ಈಗ ಫೋನ್ ಮಾಡ್ಬೇಕಂತ ಬಾಣ್ ಮಗ. ರಾತ್ರಿ ಮಾಡಕ್ಕೆ ಕರೆನ್ಸಿ ಇತ್ತಿಲ್ವಾ? ಮಾಡ ಸಂಜೆ ಹಬ್ಬ ಅಲ್ವಾ, ಅದಕ್ಕೆ ಒತ್ಲಂತೆ ಮಾಡೋದ ಅನ್ಕ ಮಾಡ್ಬೇಕಂತೆ ಬಾ. ಇಷ್ಟೊತ್ತಿಂದ ಬರ್ಬೇಕಾ? ಸಂಜೆ ಮೇಲೆ ಅಲ್ವಾ ಹಬ್ಬ? ಮಟನ್ ಚಿಕನ ಇಡ್ಬೇಕನ್ ಬಾ. ಮಟನ್ ಕೇಳದೆ ನಿಮ್ಮ ಬಾಬಾ ಒಂದು ಎರಡು ಕೆಜಿಗೆ, ಚಿಕನ್ ಒಂದು ಎರಡು ಕೆಜಿ ತಗೊಂಡು ಮಾಡ್ಕೊಳಕೈತೆ ಬವ್ವ ಬಾ. ಇನ್ನು ನಾಡ್ದು ಒಂದು ಹಬ್ಬ ಅದೇ, ಒಂದು ವಾರ ಹದಿನೈದು ಇದ್ಬಿಟ್ಟು ಹೋಗಿರಿ ಬನ್ನಿ. ಆಗ್ಲಾರ ಕರೆದ್ರು ಬತ್ತಿತ್ತಿಲ್ಲ, ಮೈಸೂರಲ್ಲಿ ಅಲ್ಲಿಂದ ಬರಕಾಕಿಲ್ಲ ಅಂತ. ಈಗ ಹತ್ರದಲ್ಲಿದ್ರಿ ಬನ್ನಿ, ಬರಕಾಕಿಲ್ವಾ? ಹಂಗೆ ಲಲಿತ್ನು ಅರುಣನ್ಗೂ ಕರ್ಕ ಬನ್ನಿ. ಬಾ, ಒಂದು ಹದಿನೈದು ಇರೀವ್ರಿ, ಗಂಡು ಇರ್ತವೆ. ಬೇಕಾದ್ರೆ ಅವ್ರ ಹಬ್ಬದ ದಿವ್ಸ ಬಂದು ಊಟ ಮಾಡ್ಕೊ ಹೊಂಟೋಲಿ. ನೀವು ಬಂದ್ರಡೆ ಮಗ, ಬರೋಕೆ ಇಲ್ವಲ್ಲ, ಎಷ್ಟು ಫೋನ್ ಮಾಡಿದ್ರು ಅದಕ್ಕೆ ಈಗ ಬಂದವ್ರಲ್ಲ ಹಳ್ಳಿಗೆ, ಹಳ್ಳಿಲವ್ರಲ್ಲ ಬತ್ತಾಳಕತ್ ಫೋನ್ ಮಾಡು ಅಂದ್ಬಿಟ್ಟು ನಿಮ್ಮ ಭಾವನೆ ಹಂಗಂತೂ. ಬನ್ನಿ. ಹ್ಞೂ ಹಂಗಂತೀನಿ, ಅದೇನಂದ್ರೆ ನೋಡ್ತೀನಿ ತಾಡವ ತಾಣ್ಯಾಕ ಮಾಡೋದೇನು ಕೇಳೋದೇನು ಬಂದ್ಬಿಟ್ರವ. ಕೊಡ್ಬೇಕಾದ್ರೆ ನಿಮ್ಮ ಮನೆಯವ್ರಿಗೆ ಹೇಳ್ತೀನಿ. ಯಾಕ ಬತ್ತೀನಿ ಬಿಡೋದೆಲ್ಲ ಹೋಗವ್ರೆ. ಬಂದ್ಮೇಲೆ ಹೇಳ್ಕೊಂಡು ಕರ್ಕ ಬತ್ತೀನಿ ಬಿಡು ಸಂದಿಕೆ. ನಾನು ಭಾಳ ದಿವಸ ಆಗದ್ ನಿನ್ನ ಭಾವನೆ ನೋಡಿ ನಾವು ಬರೋದ ಅನ್ಕೊಂಡಿದ್ದೋ, ಇನ್ನೇನು ಹಬ್ಬನೇ ಬಿದ್ದದಲ್ಲ. ಬತ್ತೀವಿ ಬಿಡು, ಅದೆಲ್ಲ ಹೋಗಾರೆ ಬರ್ಲಿ, ಕೇಳ್ಕೊಂಡು ಕರ್ಕ ಬರ್ತೀನಿ. ಸರಿ, ಮಿಸ್ ಮಾಡ್ಬೇಡ ಬವ್ವ. ಸರಿ ಬಿಡಕ್ಕ, ಬತ್ತೀನಿ ಬಿಡು. ಯಾರತೆ? ದೊಡ್ಡತೆ ಕಣವ, ಪಟ್ಟದಮ್ಮನ ಹಬ್ಬ ಇದ್ದದಂತೆ, ಬನ್ನಿ ಅನ್ಬಿಟ್ಟು ಫೋನ್ ಮಾಡದೆ.
ನಡಿ ಮತ್ತೆ, ಓಟ್ ಬರೋದ ಇನ್ನೇನು ಇಲ್ಲಿ ಕೆಲಸ, ಹೋಗ್ಬಿಟ್ಟು ಬರೋಕಾಯ್ತದ ನಡಿ ಮತ್ತೆ.
ಅಯ್ಯೋ ಸುಮ್ಕಿರಿ ಪಾಪ, ಮುದ್ಲಕ್ಷ್ಮಿ ಬಂದದೆ, ಮುದ್ಲಕ್ಷ್ಮಿ ಬಿಟ್ಟು ಹೋಗದ ಸುಮ್ಮನೆ ಅಂದೆ ಬರ್ತೀನಿ ಅನ್ಬಿಟ್ಟು ಕತೆ. ಬಂದ್ರೆ ನೀವು ಹಬ್ಬಕ್ಕೆ ಹೋಗ್ಬೇಡಿ ಅಂತ ಇದ್ದದ, ಹೋಗ್ರತ್ತೆ ನೀವು. ನಾನು ಇತ್ತೀನಿ ಬೇಕಾದ್ರೆ ಇಲ್ಲೇ ಕತ್ತೆ ಇನ್ನೊಂದು ವಾರ. ರಾತ್ರಿ ಫೋನ್ ಮಾಡಿದ್ರು ನಮ್ಮ ಮನೆಯವರು, ಆಗ ನಾನು ಕೇಳ್ತ್ಕೊಂಡೆ, ಕೇಳ್ದೆ ಅವ್ರನ್ನ ಇತ್ತೀನಿ ಒಂದು ವಾರ ಅಂತ. ಆಯ್ತು ಇದ್ಬಿಟ್ಟು ಬಾ, ಇಲ್ಲೇನು ಕೆಲ್ಸ ಅಂತ ಅಂದವ್ರೆ ಕತ್ ಬುದಿ ತಲೆ ಕೆತ್ಕೋಬೇಡಿ ನೀವು, ಹೋಗ್ಬಿಟ್ಟು ಬರೋಗಿ ನೀವು ಒಂದು ವಾರ ಇದ್ಬಿಟ್ಟು ನೀವು ಬಂದ್ಮೇಲೆ ಬೇಕಾದ್ರೆ ನಾನು ಊರ್ಗೆ ಹೋಯ್ತೀನಂತೆ. ಹಂಗಲ್ಲ ಕಣ್ ಮುದ್ಲಕ್ಷ್ಮಿ, ಅಪ್ರೂಪ್ತಂಗೆ ಬಂದಿದೀಯೇ, ನೀನು ಬಿಟ್ಟು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರೋದ ಅಂತ ಕಣ್ ಮಗ. ಪಾಪ ನಮ್ಮ ಅಕ್ಕನೂ ಅಪ್ಪರ ದಿವಸ ಆಯ್ತು ಒಟ್ಟಿಗೆ ಅವ್ರ ಮನೆಗೆ ಹೋಗಿ ಈಗ ನಿನ್ನ ಬಿಟ್ಟು ಹೊಂಟೋದ್ರೆ ನೋಡಿ ನಮ್ಮ ಅವನು ನಮ್ಮ ಅಪ್ಪನ ಹೊಂಟೋದ್ರು ಅನ್ಕೊಳಕಿಲ್ವಾ? ಪಾಪ ನಿಮ್ಮ ತಾಯಿ ಅಕ್ಕನ್ಗೂ ಇಷ್ಟ ಇರಕ್ಕಿಲ್ವಾ? ನನ್ನ ತಂಗಿ ಬರ್ಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟು ಬರಾಗವ ನಾ ಇತ್ತೀನಿ ಅಂತ ಹೇಳ್ತೇವ, ತಾಯಿ ಕೆತ್ಕೆದ ಬೇಡ ಹೋಗು ನೀನು. ಅದೇ ಹೋಗ್ಬಿಟ್ಟು ಬರೋಗಿ, ಪಾಪ ಅವ್ರಿಗೂ ಆಸೆ ಇರಕ್ಕಿಲ್ವ ಅತ್ತೆಗೆ ಬರ್ಬೇಕು ನನ್ನ ತಂಗಿ ಅಂದ್ಬಿಟ್ಟು ಓಟ್ ಬರಗತ್ತೆ. ಸರಿ ಕಣವ ಹಂಗಾರೆ ನಾವು ಓಟ್ ಬರ್ತೀವಿ. ಮತ್ತೆ ಮುದ್ಲಕ್ಷ್ಮಿ ಬೇಜಾರ್ ಮಾಡ್ಕೋಬೇಡ, ನಾವು ಬರಗಂಟೆ ಇರು, ಲಲಿತ ಒಬ್ಳೆ ಇರ್ತಾಳೆ. ಏನಮ್ಮ ನಾನಿಲ್ವಾ ಇಲ್ಲಿ? ನಾನು ನೋಡ್ಕೊಳ್ತೀನಿ ಲಲಿತನ, ಅವ್ರ ಮನೆಗೆ ಅವ್ರು ಹೋಗ್ಲಿ ಬಿಡು, ಅವ್ರ ಕೆಲಸ ಅವ್ರು ನೋಡ್ಲಿ, ಹೋಗೋರ್ನ ಹೋಗಕ್ ಬಿಡ್ಬೇಕು. ನೀನೇನ್ ಹಂಗ ಆಡ್ತೀಯಮ್ಮ? ಕೆಲಸ ಇಲ್ವಾ ನಿನ್ಗೆ? ಪಾಪ ಎಷ್ಟು ಕೆಲಸ ಇದೆಯೋ ಏನೋ, ಹೋಗೋ ಕೆಲಸ ಅವ್ರು ಮಾಡ್ಲಿ ಬಿಡಮ್ಮ. ಅಯ್ಯೋ ಕೆಲಸ ಎಲ್ಲ ಮುಗ್ದೋಗತ್ತೆ, ನಮ್ಮ ಮನೇಲಿ ಹೇಳಿದ್ರು ತಲಾರ್ಕೆ ಬಾ, ತಲೆ ಕೆತ್ಕೋಬೇಡ ನೀನು, ತಲಾರ್ಕೆ ಬಾ ಇದ್ಬಿಟ್ಟು ಅಂತ ಅಂದವ್ರೆ ಕತೆ. ಅವ್ವ ಅಪ್ಪ ಹೋಗ್ಬಿಟ್ಟು ಬರೋಗಿ, ನೀವು ಬರೆಗಂತ ನಾನು ಎಲ್ಲೂ ಹೋಗ್ಕಿಲ್ಲಕತ್ತೆ, ಇಲ್ಲ ಇರ್ತೀನಿ, ಇಲ್ಲೊತ್ತಿ ಬುದ್ಧಿ ಕಲ್ತ್ಬೇಕು, ಬರೆಗಿ ನೀವು. ಛೀ, ಹೇಗೋ ಕಡ್ದು ಹೋಗ್ತಾಳೆ ತೊಡ್ದು ಹೋಗ್ತಾಳೆ ಅಂದ್ರೂ ಹೋಗ್ತಾನೆ ಇಲ್ಲ, ಇಲ್ಲೇ ಬೇರೆ ಉಳ್ಕೋತಾಳಂತೆ. ಎಂತ ದುರಂಕಾರ ಇವಳಿಗೆ. ನನಗೆ ಬುದ್ಧಿ ಕಲಿಸ್ತೀನಿ ಅಂತ ಇದ್ದಾಳೆ, ನಾನು ಕಲಿಸ್ತೀನ ಅವಳು ಕಲಿಸ್ತಾಳ ಗೊತ್ತಾಗುತ್ತೆ. ಅಕ್ಕ ಅದೇ ಏನಂಗ ಗೊನ ಗೊನ ಅಂದಿಯೇ, ಜೋರಾಗಿ ಮಾತಾಡು, ಏನ್ ಹೇಳ್ಬೇಕು ಅದನ್ನ ಹಂಗ ಅನ್ಗೊತ್ತಾರ, ಕೊಟ್ಟೆ ಉಳ ಗೊರ್ರ ಅಂತದಲ್ಲ ಹಂಗೆ. ಅದೇನು ಹೇಳಕ? ಏನೇ ನಿನ್ ಸುದ್ದಿಗೆ ಏನೋ ಬಂದಿದ್ದೇನೆ ನಾನು? ನನ್ನ ಪಡಗ್ ನಾನು ದೇವ್ರ ಜಪ ದೇವ್ರ ನಾಮ ಜಪ ಮಾಡ್ಕೊಂಡೆ, ಅದಕ್ಕೆ ಹಿಂಗ್ ಆಡ್ತೀಯ ನೀನು? ಹಾ, ನಿನ್ನ ಮಾತಾಡ್ಸಕ್ ಬಂದಿದ್ದೀನ ನಾನು? ಸುಮ್ಮನೆ ಬಾಯಿ ಮುಚ್ಕೊಂಡು ಕುತ್ಕೊಳ್ಳೆ, ಜಾಸ್ತಿ ಮಾತಾಡಿ ನನ್ನ ತಲೆನೋವು ಬರ್ಸ್ಬೇಡ ನೀನು. ಏನೇ ಮಾತಾಡೋದು ನೀನು, ಏನ್ ಮಾತಾಡೋದು ಅಂತ? ಹಂಗ ದೇವ್ರ ನಮ್ಮ ದಪ್ಪ ಮಾತಾಡಿಯಾಕ ಮಾಕೋ ಮಾಕೋ ಅವ ಹೋಗ್ಬಿಟ್ ಬರಗ್ರವ ನೀವು, ನಾನು ಇಲ್ಲೇನು ಹೋಗತ್ತೀನಿ ಹೋಗು, ನಿನ್ ತಲೆಗೆತ್ಕೋಬೇಕ ಕಣವ. ಮುದ್ಲಕ್ಷ್ಮಿ ಅಂದ್ರೆ ಮುದ್ದೆ ಕಣವ, ಭಾಳ ಮುದ್ ಮುದ್ದಾಗಿ ಮಾತಾಡ್ತೀಯ. ಅಯ್ಯೋ ನಿನ್ ಕೊಟ್ಟು ಮಾತಾಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಕ್ಕಿಲ್ಲ. ಹಿಂಗಲ್ವ ಮಕ್ಕಳು, ಹೆಂಗೆ ಎರಡು ಮಕ್ಕಳು ಸಾಕೊಂಡು ಹೋಯ್ತಾ ಇದೆಯೋ. ಅವು ನೋಡು ಅವ ಕಣ್ಣ ಮಟ್ಕ ಮಾಡ್ಕೊಂಡು ಬಿಡೋದ ಹೆಂಗ್ ಬಿಡ್ತವೆ. ಚಿಕ್ಕಲ್ಲ ಮಕ್ಳೇ, ಚಿಕ್ಕಲ್ಲ ಪುಟಾಣಿ ಮಕ್ಳು ನೀವೇ, ಏನಂಗ್ ನೋದದ ನೀವೇ, ಏನಂಗ್ ನೋದದ ಅಂತ, ಏನಂಗೆ ನೋದದ ನೀವೇ.
ನೆಗಡದ್ ನೋಡ, ನೆಗಡದ ಎಷ್ಟು ಚೆನ್ನಾಗಿ ನೆಗಡವು ಮಕ್ಕಳು. ನನ್ನ ದೃಷ್ಟಿನೇ ಆಯ್ತದೆ. ಒಂದೊಂದು ಎಲೆ ಕಣ್ಣೆಲೆ ಮಾಡಿ ತೆಗ್ದಾಕ್ರವ, ಯಾರು ಬಂದು ನೋಡ್ಕೊಂಡು ಹೋದ್ರೆ ಒಂದೇ ಥರವೇ ಇಡುವೆ ಕಣ್ಣು ಬಿದ್ದುಬಿಡ್ತದೆ. ಮುದ್ಲಕ್ಷ್ಮಿ, ನಿನ್ನ ಮಕ್ಕಳು ನಿನ್ನಂಗೆ ಭಾಳ ಮುದ್ದು ಮುದ್ದಾಗವೆ ಕಣವ.
ಹ್ಞೂ ಎಲ್ರು ಹಂಗೆ ಅನ್ನೋದು, ನನ್ನಂಗೆವೆ ನನ್ನಂಗೆವೆ ಮುದ್ ಮುದ್ದಾಗೆ ಅಂತಾರೆ.
ಹೋದ್ರಲ್ಲ ಅಂತ ಬೇಜಾರು ಮಾಡ್ಕೊಬೇಡ ಕಣವ ಆಮೇಲೆ, ಸರಿಯಾ?
ಹೋಗಿಯಪ್ಪ, ನಾನು ತಾನೇ ಹೇಳ್ತಾ ಇರೋದು, ಹೋಗ್ಬಿಟ್ ಬರಗಿ ಅನ್ಬಿಟ್ಟು. ಅಯ್ಯ ಪಾಪ ಹೋಗಿ ಏನಂತೆ ಲಲಿತಾ ಇಲ್ವಾ, ಇತ್ತೀನಿ ಹೋಗಿ, ನೀವು ತಲೆಗೆತ್ಕೋಬೇಡಿ. ನೋಡ್ಕೊಡ್ತಾಳೆ ನೋಡ್ಕನ, ಇವಳು ಇರ್ಬೇಕಿಲ್ಲಿ. ಏನು ಇವ್ರಪ್ಪನ ಮನೆ ನೋಡ್ಕೊ, ನಿನ್ಗೆ ಯಾವ ಥರ ಬುದ್ಧಿ ಕಲಿಸ್ತೀನಿ ಅನ್ಬಿಟ್ಟು. ಒಂದಲ್ಲ ಒಂದಿನ ನಿನ್ನ ಲೈಫ್ ಹಾಳಾಗಬೇಕು ಆ ಥರ ಮಾಡ್ತೀನಿ. ನೀನು ನೆಮ್ಮದಿಯಾಗಿರಕ್ಕೆ ನಾನು ಬಿಡಲ್ಲ. ನನಗೆ ಇಟ್ಕೊ ಒಡ್ಡೆ ಅಲ್ವಾ ನೀನು? ನಿನ್ನ ಜೀವನ ಎಲ್ಲ ಎಕ್ಕುಡ್ಸ್ತೀನಿ ನಾನು. ನಿನ್ನ ಜೀವನ ಎಕ್ಕುಡ್ಸಿ ಯಾವ ಥರ ಮಾಡ್ತೀನಿ ನೋಡ್ಕೋತೇನೆ ನಿನ್ನ. ಏನಕ್ಕ ಏನ್ ದೇವ್ದಪ್ಪ ಮಾಡ್ತಾ ಇದೀಯಾ? ಮಾಡು ಮಾಡು ದೇವ್ದಪ್ಪವ, ನಾನು ದೇವ್ದಪ್ಪ ಮಾಡ್ತೀನಿ ಆಮೇಲೆ. ಏನೇ ನಿನ್ ಸುದ್ದಿ ನಾನು ಮಾತಾಡ್ತೀನಿ, ನಿನ್ ಸುದ್ದಿ ಬಂದ ನಾನು ಏನಕ್ಕೆ ನನ್ನ ಕಾಲ್ ಕರ್ಕೊಂಡು ಕರ್ಕೊಂಡು ನನ್ನ ಸುದ್ದಿ ಬರ್ತೀಯ ನೀನು? ಜಗಳ ಮಾಡಕ್ ಬರ್ತೀಯ ನೀನು ನನ್ನ ಕುಟೆ? ಇದೆಲ್ಲ ನನ್ಗೆ ಇಷ್ಟ ಆಗಲ್ಲ ನಿನಗೆ. ನೋಡು, ಬಂದಿದೀಯಾ ನನ್ನ ತರ ತಿನ್ಬಿಟ್ಟು ಹೋಗೋದ್ ಕಲಿ, ಅದ್ ಬಿಟ್ಟು ಬೇರೆ ಉಸಾಬರಿ ನೀನು ಮಾಡಿದ್ರೆ ನಾನು ಸುಮ್ಮನೆ ಬಿಡಲ್ಲ ನಿನ್ನ. ಏನು ಅದಕ್ಕೂ ಇತಿ ಮಿತಿ ಇರುತ್ತೆ. ನೀನು ಆಡ್ದಂಗೆಲ್ಲ ಆಟ ಆಡಾಕಿದೆ, ನಿಮ್ಮ ಮನೆ ಅಲ್ಲ ನನ್ನ ಮನೆ, ಗೊತ್ತಾ? ಏನ್ ಹೆಂಗ್ ಮಾತಾಡೋದು ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನು. ಅಲಕಲೆ ಮನೆಗೆ ಬಂದವ್ರಿಗೆ ಹೆಂಗಿರ್ಬೇಕು ಅನ್ನೋದು ಕಲಿ. ಅದೇನ ಮಟ್ಟದ ಏನಂತ ಮಕ್ಳು ಅಂತ ಉಟ್ಬಿಟ್ಟು ಕಾಣ ನೀನು. ಒಳ್ಳೆ ಚೆನ್ನಾಗಾಡ್ತೀಯ. ಎಲ್ಲಾರೇ ಅಚ್ಚುಕಟ್ಟಾಗಿ ಹೆಣ್ಣು ನೋಡಿದ್ರೆ ಅಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ಕೊಂಡದೆ. ಏನ್ ಜನ ಮನೆನೇ ಹೋಗಕ್ಕಿಲ್ಲ, ಜನ ಮನೆ ಹೋಗ್ದಾನೆ ಗಂಡನ ಅಡುಗೆ ಮಾಡಿಕ್ಬೇಕಲ್ಲ ಅಂದ್ಬಿಟ್ಟು ಅಪ್ಪನ ಮನೆಗೆ ಬಂದು ಸೇರ್ಕೊಂಡಿದೀಯ ನೀನು. ನೀನು ಬುದ್ಧಿ ಹೇಳೆಯ. ಅಯ್ಯೋ ಹೋಗ ಬತ್ತಾಗೆ, ಸುಮ್ಮನೆ ಇರೋದ್ ಕಲಿಬೇಕು. ನೋಡಿಯಮ್ಮ, ಇದೆಲ್ಲ ನಂಗೆ ಇಷ್ಟ ಆಗಲ್ಲ. ಅವಳ ಪಾಡ್ಗಳು ಇರ್ಬೇಕು, ನನ್ನ ಪಾಡ್ಗೆ ನಾನು ಇರ್ತೀನಿ. ಯಾವ ಥರ ಹೊಡೆದ್ಲು ಗೊತ್ತಾ ತಲೆ ಇಟ್ಕೊಂಡು ನನಗೆ? ಹಾ, ಮೂಗ್ ಇಟ್ಕೊಂಡು ಮೂಗಿ ತಾಕ್ಬಿಟ್ಲು. ಏನಾದ್ರೂ ಹೆಚ್ಚು ಕಮ್ಮಿ ಮೂಗಿ ತೆಗಿದ್ರೆ ಏನ್ ಮಾಡ್ಬೇಕಾಗಿತ್ತು? ಏನ್ ಮಾಡ್ಬೇಕಾಗಿತ್ತು ಹೇಳಿ? ಇವಾಗಲೇ ನನ್ನ ಗಂಡ ನನ್ನ ಕಂಡ್ರೆ ಇಷ್ಟಪಡಲ್ಲ, ಇನ್ನು ಮೂಗಿರ್ಲಿಲ್ಲ ಅಂದ್ರೆ ಇಷ್ಟಪಡ್ತಿದ್ನಾ?
ಅಂತ ಕೆಲಸ ಮಾಡಕ್ಕೆ ಹೇಳ್ದಾರೆ ಯಾರು? ಇದೊಳ್ಳೆ ಸರಿ ಆಯ್ತಪ್ಪ ನಿಂದುವೆ.
ಸರಿ ಬಿಡಿಯಪ್ಪ, ನಿಮ್ಗೆ ನಮ್ಗಿಂತ ಬೇರೆ ಕಂಡ್ರೆ ತುಂಬಾ ಇಷ್ಟ ಬಿಡಿ. ಸುಮ್ಮನೆ ಏನ್ ಏನ್ ಪ್ರಯೋಜನ ಮಾತಾಡಿ, ಏನ್ ಪ್ರಯೋಜನ? ಯಾವುದು ಪ್ರಯೋಜನ ಇಲ್ಲ. ನಿಂದು ಬರೀ ಇದ್ದಿದ್ದಾರಾಗ್ಲೇ ಹೇಳ್ತಾನೆ ಕೇಳು, ನಾವು ಬರೋದೊಂದು ವಾರ ಆಯ್ತದೆ. ಅಲ್ಲಿ ಗಂಟ ಮನೆಯಲ್ಲಿ ಕಿತಾಪತಿ ಇಲ್ದಂಗೆ ಆರಾಮಾಗಿ ಇರೋದಿದ್ರೆ ಇರು, ಇಲ್ವಾ ಹೊತ್ತು ಈಗಲೇ ಬಸ್ಸ ನಿಮ್ಮ ಊರಿಗೆ. ಸುಮ್ಮನೆ ನಿಮ್ ಕುಟೆ ಎಲ್ಲ ಹಾಡಕ್ ಹಾಕಿದ್ರೆ ನಮ್ಗೆ ನಿಮ್ ಕುಟೆ ಹೊಡೆದಾಡಿ ಹೊಡೆದಾಡಿ ಸಾಕಾಗದೆ. ಏನಾತಾಗಿ ಎತ್ತು ಪುಟ್ಟಿವೆಲ್ಲ ನಾ ತಪ್ಪಿಗೆ ಇರ್ಸ್ಕೊಂಡಿರಕ್ಕ. ನಮ್ಮ ಮನೇಲಿ ನಾವು ಜಗಳಾಡಕದ ನಿನ್ನಿಂದ. ಚೆನ್ನಾಗಾಗ್ತೀಯ ಬಿಡು ನೀನು. ನಿನ್ ಬುದ್ಧಿ ಸರಿಗೆ ನಾನು ಯಾಕಂತಿದೆ, ನನ್ನ ಮಗಳು ಸರಿನೇ ನಾನು. ಸುಮ್ಮನೆ ಬಾಯಿ ಮುಚ್ಕೊಂಡು ಆಗಿದ್ದ ಉಣ್ಕೊಂಡು ಒಂದು ಆದಿದ್ ಭಂಗ ಮಾಡ್ಕೊಂಡು ಇರೋದ್ ಕಲಿ. ಬರೋ ಗಂಟ ಹೆಂಗಿರ್ಬೇಕು ನೋಡ್ತೀನಿ. ಕಿತಾಪತಿ ತೆಗೆದ್ರೆ ಮಾತ್ರ ನಿನ್ನ ಮನೆ ಕೊಡ್ಸೋದಂತ ಗ್ಯಾರಂಟಿ, ಬರ್ಲ ನೋಡ್ ಕಳಿಸ್ತೀನಿ. ಹ್ಮ್ ಕಡೆದಲ್ಲಿ ನೀರಿದಾವ? ಹ್ಞೂ ಅತ್ತೆ, ನೀರು ಕಾಯಿಸಿನಿ, ಕಾದಕತ್ತೆ ಉಯ್ಕೋಗಿ. ಸರಿ ಸರಿ, ಉಯ್ಕೊಂಡು ಓಡ್ ಬರ್ತೀವಿ. ಅವ ಮನೆ ಕಡೆ ಕೂಸಾರು. ಹ್ಮ್, ಸರಿಯಾ? ಮುದ್ಲಕ್ಷ್ಮಿಗೆ ಅಚ್ಚುಕಟ್ಟಾಗಿ ಒಂದಿಷ್ಟು ಮೀನ್ ಹೆಸರು, ಒಂದಿಷ್ಟು ಬಾಡಿನ ಹೆಸರು ಎಲ್ಲ ನಿಕ್ಕವ, ಅಚ್ಚುಕಟ್ಟಾಗಿ ಉಣ್ಕೊಳ್ಳಿ. ಸರಿ ಅತ್ತೆ, ಆಯ್ತು. ನೀವೇನಿದ್ರು ಇತ್ತಾಗ ಏನು ಯತ್ನೆ ಮಾಡಕ್ ಹೋಗ್ಬೇಡಿ, ಆರಾಮಾಗಿ ದುಡ್ಡು ಬನ್ನಿ ಒಂದು ವಾರ. ಆಲೆ ಸುಮಾರು ದಿವಸ ಆಗೋದಲ್ಲ, ಹೋಗಿ ಹೋಗ್ಬಿಟ್ಟು ಆರಾಮಾಗಿ ದುಡ್ಡು ಬನ್ನಿ. ಹ್ಮ್, ಸರಿ ಕಣವ, ಆಯ್ತು, ಹೋಗ್ಬಿಟ್ಟು ಬರ್ತೀವಿ. ಅದಕ್ಕೆ ಹ್ಮ್, ನಡೀರಿ ಮತ್ತೆ, ನಡೀರಿ, ನೀರು ತೊಳ್ಕೊಳ್ಳಿ, ಹೋಗಕ್ಕಾಯ್ತದೆ.
ಹಾಂ, ಸರಿ ಸರಿ, ಬಾ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.